ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mindmantra channel. ಹೇಗಿದ್ದೀರಾ ಎಲ್ಲರೂ? ಶಾಲೆ ಎಲ್ಲ ಪ್ರಾರಂಭ ಆಗಿ 2 ತಿಂಗಳು ಮುಗಿಯೋಕ್ ಬಂತು. ಸೊ ಈಗ ಮಕ್ಕಳಿಗೆ ಅಂದರೆ ಯಾರೆಲ್ಲ ಚಿಕ್ಕ ಚಿಕ್ಕ ತರಗತಿಯಲ್ಲಿ ಓದ್ತಾ ಇದ್ದಾರೋ, ನರ್ಸರಿ, LKG, UKGಯಲ್ಲಿ ಹಲವಾರು ಪೋಷಕರು ಹೇಗೆ ಮನೆ ಪಾಠ ಮಾಡಿಸೋದು, ಹೋಮ್ವರ್ಕ್ ಬರೀತಾನೆ ಇಲ್ಲ ನಮ್ಮ ಮಕ್ಕಳು, ಕುತ್ಕೊಳ್ತಾನೆ ಇಲ್ಲ, ಬರೆಯೋಕ್ಕೆ ತುಂಬ ಬೇಜಾರಾಗ್ತಾರೆ, ಅಳ್ತಾರೆ, ನಾನು ಬರೆಯಲ್ಲ ಅಂತಾರೆ, ಈ ಥರದ್ದೆಲ್ಲ ತುಂಬ ಜಾಸ್ತಿ ಇದೆ. ಸೊ ಒಂದೇ ಸರಿ ಮಕ್ಕಳಿಗೆ ಬರೆಯಲು ಓದಕ್ಕೆ ಇಷ್ಟ ಆಗಲ್ಲ. ಯಾಕೆ ಅಂದರೆ ಈ ಒಂದು ಕಲಿಕೆ ಅನ್ನೋದು ಏನಿದೆ, ಇದು ನೈಸರ್ಗಿಕ ಕ್ರಿಯೆ ಅಲ್ಲ. ಇದು ಎಲ್ಲ ಈಗ ನಮಗೆ ಹಶ್ವಾದ್ರೆ ಊಟ ಮಾಡ್ಬೇಕನ್ಸತ್ತೆ, ಆಮೇಲೆ ನಮಗೆ ಅಳು ಬಂದಾಗ ಅಳ್ತೀವಿ, ನಗು ಬಂದಾಗ ನಗ್ತೀವಿ, ಹೀಗೆ ಇವೆಲ್ಲನೂ ಸಹ ನೈಸರ್ಗಿಕವಾಗಿ ನಮ್ಮ ದೇಹದ ಜೊತೆ ಜೋಡಣೆಯಾಗಿವೆ ಎಲ್ಲ ನಮ್ಮ ಭಾವನೆಗಳು, ನಮ್ಮ ಕ್ರಿಯೆಗಳು ಎಲ್ಲಾನು ಸಹ. ಆದರೆ ಕಲಿಕೆ ಅನ್ನೋದು ಹಾಗಿಲ್ಲ. ಇದು ನೈಸರ್ಗಿಕ ಕ್ರಿಯೆ ಅಲ್ಲ, ಇದು ಬೌದ್ಧಿಕ ಕ್ರಿಯೆ. ಅಂದ್ರೆ ನಮ್ಮ ಬುದ್ಧಿಮಟ್ಟವನ್ನ ಜಾಸ್ತಿ ಮಾಡ್ಕೊಳ್ಳೋಕೆ ನಾವು ಕೆಲವು ಕಲಿಕೆಗಳನ್ನ ಮಾಡ್ಕೊಳ್ತೀವಿ. ಇದು ನಾವಾಗೆ ಸೃಷ್ಟಿ ಮಾಡ್ಕೊಂಡಿರೋದು. ಸೊ ಈ ಎಲ್ಲಾ ಒಂದು ಅಂಶಗಳನ್ನ ನಾವು ಮಕ್ಳಿಗೆ ತಿಳಿ ಹೇಳಕ್ ಹೋದ್ರೆ ಗೊತ್ತಾಗಲ್ಲ. ಇದು ನಾವು ಕಲಿಬೇಕು ಯಾವ್ದಾದ್ರು ವಿಷಯ ಅಂದಾಗ ನಮ್ಮ ಪ್ರಯತ್ನ ಅದ್ರಲ್ಲಿ ಇರ್ಬೇಕು. ಇಲ್ಲ ಅಂದ್ರೆ ಅದಾಗೆ ಅದು ಬರಲ್ಲ. ಯಾವುದೇ ಒಂದು ಕಲಿಕೆಯಲ್ಲಿ ನಾವು ಕಲಿಯುವ ವಿಷಯಗಳು ತಂತಾನೆಯಾಗಿ ಯಾವುದೂ ಸಹ ನಮ್ಮ ಕಲಿಕೆಗೆ ಉಪಯೋಗ ಆಗಲ್ಲ. ನಾವಾಗೇ ಅವುಗಳನ್ನ ಹೇಗೆ ಕಲಿಬೇಕು, ಅದಕ್ಕೆ ನಮ್ಮದೇ ಆದ ಸಮಯವನ್ನ ಕೊಡ್ಬೇಕು. ಮತ್ತೆ ನಮ್ಮ ಒಂದು ಸಾಮರ್ಥ್ಯಗಳನ್ನ ಅದರಲ್ಲಿಟ್ರೆ ಅಷ್ಟೇ ನಮಗೆ ಕಲಿಕೆ ಅನ್ನೋದು ಬರುತ್ತೆ ಮತ್ತು ಅದರಲ್ಲಿ ಜ್ಞಾನವನ್ನ ನಾವು ಪಡ್ಕೊಳ್ಬಹುದು. ಬಟ್ ಇದೆಲ್ಲ ಚಿಕ್ಕ ಮಕ್ಕಳಿಗೆ ಹೇಳೋಕ್ಕೆ ಆಗಲ್ಲ. ಸೊ ಇಲ್ಲಿ ಕಲಿಕೆ ಅನ್ನೋದು ನೈಸರ್ಗಿಕ ಒಂದು ಅಂಶ ಅಲ್ಲ. ಇದಕ್ಕೆ ನಾವು ಮಕ್ಕಳಿಗೆ ಒಂದು ಕೆಲವು ತಿಂಗಳುಗಳ ಕಾಲ ನೀನು ಕುತ್ಕೊಂಡು ಬರೆದ್ರೆ ಚೆನ್ನಾಗಿರುತ್ತೆ, ಬೇರೆಯವ್ರ ಥರನೂ ಸಹ ನಿನಗೆ ಬರೆಯಕ್ ಬರುತ್ತೆ, ಈ ಥರ ಒಂದು ಅಂಶಗಳನ್ನ ನಾವು ಮಗುವಿನಲ್ಲಿ ಹೇಳ್ಬೇಕಾಗತ್ತೆ. ತುಂಬಾ ಹಠ ಇರುವ ಮಕ್ಕಳಲ್ಲಿ ಒಂದೇ ಸರಿ ನೀನು ಚೆನ್ನಾಗಿ ಬರಿಬೇಕು, ಚೆನ್ನಾಗಿ ಓದ್ಬೇಕು ಅಂದ್ರೆ ಮಕ್ಕಳು ಹಠ ಮಾಡುತ್ತೆ, ಆಮೇಲೆ ಬರೆಯಕ್ಕೆ ಓದಕ್ಕೆ ಹಿಂಜರಿತಾರೆ. ಸೊ ಮಕ್ಕಳು ಹಠ ಮಾಡುವಾಗ ಅದನ್ನ ಸ್ವಲ್ಪ ದಿನಗಳವರೆಗೆ ನೀವು ಜಾಸ್ತಿ ಅವರಿಗೆ ಒತ್ತಡ ಮಾಡಬೇಡಿ ಬರೆಯಕ್ಕೆ ಓದಕ್ಕೆ. ಆದ್ರೆ ಪ್ರತಿದಿನ ಕೆಲವು ಸಮಯವರೆಗೆ ಅವ್ರ ಜೊತೆಗೆ ನೀವು ಕುತ್ಕೊಂಡು ಬರೆಯೋದನ್ನ ಅಭ್ಯಾಸ ಮಾಡಿ. ಆದ್ರೆ ಅವ್ರ ಪಕ್ಕನೆ ಕುತ್ಕೊಂಡು ನೀವು ಬರ್ಸೋದನ್ನ ಅಭ್ಯಾಸ ಮಾಡಿದ್ರೆ ಕೆಲವು ತಿಂಗಳುಗಳಾದ್ಮೇಲೆ ಮಕ್ಕಳಿಗೆ ಅದೇ ಸಮಯಕ್ಕೆ ಕುತ್ಕೋಬೇಕು, ಬರಿಬೇಕು, ಕಲಿಬೇಕು ಅಂತ ಒಂದು ಆಸಕ್ತಿ ಬೆಳೆಯುತ್ತೆ. ಇದು ಮೊದಲನೇ ಅಂಶ. ನಾವು ಮನೆಯಲ್ಲಿ ದಿನಾಲು ಮಕ್ಕಳಿಗೆ, ಅಂದ್ರೆ ಅವರು ನರ್ಸರಿ, LKG, UKG ಮಕ್ಕಳಿಗೆ ನಾನು ಹೇಳ್ತಾ ಇರೋದು, ಯಾರು ಕಲಿಕೆಯನ್ನು ಪ್ರಾರಂಭ ಮಾಡಿರ್ತಾರೆ, ಓದೋದು, ಆಮೇಲೆ ಬರೆಯೋದು. ಮುಖ್ಯವಾಗಿ ಬರೆಯೋದಕ್ಕೆ ಮಕ್ಕಳಿಗೆ ಆಸಕ್ತಿ ಜಾಸ್ತಿ ಇರೋದಿಲ್ಲ. ಹಲವಾರು ಮಕ್ಕಳಲ್ಲಿ ಈ ಒಂದು ಆಸಕ್ತಿಯ ಪ್ರಮಾಣ ಹೆಚ್ಚು ಕಮ್ಮಿ ಇರುತ್ತೆ. ಕೆಲವು ಮಕ್ಕಳು ಬರೆಯೋದಕ್ಕೆ ತುಂಬಾ ಆಸಕ್ತಿ ವಹಿಸ್ತಾರೆ, ಬರೀತಾರೆ. ಆದ್ರೆ ಕೆಲವು ಮಕ್ಕಳು ಬರೆಯೋದಕ್ಕೆ ನಿರಾಸಕ್ತಿ ತೋರಿಸ್ತಾರೆ. ಪೆನ್ಸಿಲ್ ಹಿಡಿಯೋದಕ್ಕೂ ಸಹ ಇಷ್ಟಪಡಲ್ಲ. ಸ್ವಲ್ಪ ಹೊತ್ತು ಪೆನ್ಸಿಲ್ ಹಿಡಿದ ತಕ್ಷಣ ಅವರಿಗೆ ಕೈಗೆ ಇಲ್ಲಿ ಕೆಂಪಾಗತ್ತೆ. ಸೊ ಎಷ್ಟು ನೋವಾಗತ್ತೆ, ನನಗೆ ಬರೆಯೋಕ್ಕಾಗಲ್ಲ ಅಂತ. ಈ ತರ ಮಕ್ಕಳಲ್ಲಿ ಹಲವಾರು ಅಂದ್ರೆ ಹಿಂಜರಿಕೆ ಇರುತ್ತೆ. ನಾನು ಬರೆಯಲ್ಲ, ನನಗೆ ಬರೆಯಕ್ ಬರ್ತಾ ಇಲ್ಲ, ಆಮೇಲೆ ಕರೆಕ್ಟಾಗಿ ಬರೀಲಿಲ್ಲ ಅಂದ್ರೆ ಮನೆಯಲ್ಲೂ ಸಹ ನಾವು ಬೈತೀವಿ, ಆಮೇಲೆ ಶಾಲೆಯಲ್ಲಿ ಗುರುಗಳು ಬೈತಾರೆ. ಸೊ ಇದ್ರಿಂದ ಮಕ್ಕಳಿಗೆ ಕಲಿಯೋದಕ್ಕೆ ನಿರಾಸಕ್ತಿ. ಆದ್ರೆ ನಾವು ಪ್ರತಿನಿತ್ಯ ಒಂದು ಸಮಯವನ್ನ ನಿಗದಿ ಮಾಡ್ಕೊಂಡ್ರೆ ಮಕ್ಕಳಿಗೆ ಓದ್ಸಕ್ಕೆ ಪಕ್ಕದಲ್ಲಿ ಕುತ್ಕೊಂಡು ಬರ್ಸಕ್ ಸ್ಟಾರ್ಟ್ ಮಾಡಿದ್ರೆ ಅದೇ ಸಮಯಕ್ಕೆ ಮಗು ಕುತ್ಕೊಳ್ಳುತ್ತೆ ಪ್ರತಿದಿನ. ಇದಾದ್ಮೇಲೆ ನಾವು ಇವಾಗ ಮಗು ಏನೇ ಬರೀಲಿ, ಅದು ಎಷ್ಟೇ ಕೆಟ್ಟದಾಗಿ ಬರ್ದಿರ್ಲಿ, ಫಸ್ಟ್ ಒಂದು ಕೆಲವು ತಿಂಗಳುಗಳವರೆಗೆ ಅವರಿಗೆ ನಕಾರಾತ್ಮಕವಾಗಿ ಹೇಳ್ಬಾರ್ದು. ಏನ್ ಚೆನ್ನಾಗ್ ಬರ್ದಿಲ್ಲ ನೀನು, ನೋಡು ಬೇರೆಯವ್ರು ಹೇಗ್ ಬರ್ದಿದ್ದಾರೆ, ನೀನ್ ಎಷ್ಟ್ ಕೆಟ್ಟದಾಗ್ ಬರ್ದಿದೆ, ಹೀಗೆ ಯಾವತ್ತೂ ಹೇಳ್ಬಾರ್ದು. ಅವ್ರು ಹೆಂಗೆ ಬರೀಲಿ, ನೀವು ಮಕ್ಳಿಗೆ ಎಷ್ಟು ಚೆನ್ನಾಗ್ ಬರ್ದಿದೀಯಾ ನೋಡು, ನೀನ್ ಇವತ್ತಿಂದ ಹಿಂಗ್ ಬರೆಯೋಕ್ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ದಿನ ಆದ್ಮೇಲೆ ಇನ್ನೂ ಚೆನ್ನಾಗ್ ಬರೀತೀಯಾ, ಇದು ತುಂಬಾ ಚೆನ್ನಾಗ್ ಬರ್ದಿದೀಯಾ ನೀನು, ವೆರಿ ಗುಡ್. ಈ ತರ ಅವ್ರು ಹೇಗೆ ಬರ್ದ್ರುನು ಸಹ ನಮ್ಮ ಒಂದು ಮಾತುಗಳು ಅವರ ಕಲಿಕೆಯಲ್ಲಿ ಒಂದು ಆಸಕ್ತಿಯನ್ನ ಬೆಳೆಯೋ ತರ ಮಾಡುತ್ತೆ. ನಾವು ಸಕಾರಾತ್ಮಕವಾಗಿ ಮಕ್ಳಿಗೆ ಮಾತಾಡಿದ್ರೆ ಅವ್ರಿಗೆ ಎಷ್ಟೇ ಕಷ್ಟ ಆದ್ರೂ ಸಹ ಅದನ್ನ ಚೆನ್ನಾಗ್ ಬರೆದು ನಮಗ್ ತೋರಿಸ್ತಾರೆ. ಆಗ ನಾವು ಅವರಿಗೆ ಇನ್ನೂ ಚೆನ್ನಾಗಿ ಸಕಾರಾತ್ಮಕವಾಗಿ ಹೇಳ್ದಾಗ ಮಕ್ಳಿಗೆ ಹೌದು, ಇವ್ರು ನನಗೆ ಅಪ್ರಿಶಿಯೇಟ್ ಮಾಡ್ತಾರೆ, ಇವ್ರು ನನ್ಗೆ ತುಂಬಾ ಹೊಗಳ್ತಾರೆ, ನಾನ್ ಅದಕ್ಕೆ ಚೆನ್ನಾಗ್ ಓದ್ಬೇಕು ಅನ್ನುವ ಒಂದು ಭಾವನೆ ಮಕ್ಕಳಲ್ಲಿ ಬಂದೇ ಬರುತ್ತೆ. ಹೋಮ್ವರ್ಕ್ ಮಾಡುವಾಗ ಪ್ರತಿದಿನ ಇದನ್ನ ಅಂದ್ರೆ ಮನೇಲಿ ಪೋಷಕರು ಯಾರು ಹೋಮ್ವರ್ಕ್ ಮಾಡಿಸ್ತಿರ್ತಾರೋ, ಹೋಮ್ವರ್ಕ್ ಮುಗ್ದಿಲ್ವಾ ಇನ್ನು, ಎಷ್ಟೊತ್ತಾಯ್ತು ಬರೀತಾ ನೀನು, ಇನ್ನೂ ಯಾವತ್ ಮುಗಿಸ್ತೀಯಾ, ಇಷ್ಟೊತ್ತಿಂದ ಇಷ್ಟೇ ಬರ್ದಿದೀಯಾ, ಈ ತರ ಎಲ್ಲ ನಾವು ಹೇಳಿದ್ರೆ ಮಗು ಕಲಿಕೆಯಲ್ಲಿ ನಿರಾಸಕ್ತಿ ಹೊಂದುತ್ತೆ, ಬರೆಯೋದನ್ನ ಆದಷ್ಟು ಕಡಿಮೆ ಮಾಡುತ್ತೆ. ಅದೇ ಮಗು ಸ್ವಲ್ಪನೇ ಬರ್ದಿರ್ಲಿ, ಎಷ್ಟ್ ಚೆನ್ನಾಗ್ ಬರ್ದಿದೀಯ ನೀನು, ಮುಗ್ದೇ ಹೋಯ್ತು ಬರೆಯೋದು, ನೋಡು ಇನ್ನೊಂದ್ 10 ನಿಮಿಷದಲ್ಲಿ ನೀನ್ ಬರ್ದ್ಬಿಟ್ರೆ ಮುಗ್ದು ಹೋಗುತ್ತೆ, ವೆರಿ ಗುಡ್, ತುಂಬಾ ಚೆನ್ನಾಗ್ ಬರ್ದಿದ್ಯಾ, ಈ ತರ ನಾವು ಮಕ್ಳಿಗೆ ಹೇಳ್ದಾಗ ಮಗುವಿನಲ್ಲಿ ಬರೆಯೋದಕ್ಕೆ ಒಂದು ಆಸಕ್ತಿ ಜಾಸ್ತಿ ಆಗತ್ತೆ. ಅವರಿಗೆ ಕಷ್ಟ ಆದ್ರೂ ಸಹ ಹೌದು ನಾನು ಬರಿಬೇಕು ಅನ್ನುವ ಒಂದು ಹುಮ್ಮಸ್ಸು ಆ ಮಕ್ಕಳಲ್ಲಿ ಬರುತ್ತೆ. ಸೊ ಪ್ರತಿನಿತ್ಯ ನಾವು ಕೆಲವು ತಿಂಗಳುಗಳವರೆಗೆ ಮಕ್ಕಳನ್ನ ಬರೆಯೋದಕ್ಕೆ ರೂಢಿ ಮಾಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ಮಕ್ಕಳು ಬರೆಯೋದ್ರಲ್ಲಿ ನಿರಾಸಕ್ತಿಯನ್ನ ಹೊಂದ್ತಾರೆ. ಇದು ಹಲವಾರು ವರ್ಷಗಳು ಇರುತ್ತೆ ಅಂತಲ್ಲ, ಪ್ರತಿ ಒಂದು ತಿಂಗಳು ವರ್ಷಗಳಾದ್ಮೇಲೆ ಹುಡುಗರು ಚೇಂಜ್ ಆಗ್ತಾ ಹೋಗ್ತಿರ್ತಾರೆ ಮಕ್ಕಳು. ಕೆಲವರು ಬರೆಯೋದ್ರಲ್ಲಿ ಆಸಕ್ತಿನೇ ಇರಲ್ಲ, ನೆಕ್ಸ್ಟ್ ವರ್ಷ ತುಂಬಾ ಬರಿಬೋದು, ಚೆನ್ನಾಗಿ ಓದಬಹುದು. ಕೆಲವರು ಮಕ್ಕಳು ತುಂಬಾ ಚೆನ್ನಾಗಿ ಓದ್ತಾ ಇರ್ತಾರೆ, ನೆಕ್ಸ್ಟ್ ಇಯರ್ ಅಂದ್ರೆ ಮುಂದಿನ ವರ್ಷ ಸರಿಯಾಗಿ ಓದದೇ ಇರ್ಬೋದು. ಹೀಗೆ ಮಕ್ಕಳ ಒಂದು ಬೆಳವಣಿಗೆಯಲ್ಲಿ ನಾವು ಏಳು ಬೀಳುಗಳು ನೋಡ್ತಾ ಇರ್ತೀವಿ. ಅಂದ್ರೆ ಕಲಿಕೆಯಲ್ಲಿ ನಾನು ಹೇಳ್ತಾ ಇರೋದು, ಅವರ ಸಾಮರ್ಥ್ಯಕ್ಕನುಗುಣವಾಗಿ ನಾವು ದಿನಚರಿಯನ್ನ ಚೆನ್ನಾಗಿ ರೂಢಿ ಮಾಡಿದ್ರೆ ಅವರು ಈಗ ಬೆಳೆಯುತ್ತಿರುವ ಒಂದು ಅವಧಿಯಲ್ಲಿನೇ ಸಹ ಬರೆಯೋದು ಹೇಗೆ, ಯಾವ ಸಮಯದಲ್ಲಿ ಓದೋದು, ಈ ಕೆಲವು ರೂಢಿಗಳನ್ನ ನಿಜವಾಗ್ಲೂ ಚೆನ್ನಾಗಿ ಮಾಡ್ಕೊಳ್ತಾರೆ. ಆಮೇಲೆ ಅವರವರ ಮನೆ ಪಾಠಗಳನ್ನ, ಹೋಮ್ವರ್ಕ್ ಅಂತ ನಾವು ಏನ್ ಕರಿತೀವಿ, ಇವಾಗ ಈಗಿನ ಪೋಷಕರು ಹೋಮ್ವರ್ಕ್ ಸರಿಯಾಗಿ ಮಾಡೋದೇ ಇಲ್ಲ, ಕುತ್ಕೊಳ್ಳೋದೇ ಇಲ್ಲ ಅನ್ನುವ ಒಂದು ಸಮಸ್ಯೆಯನ್ನ ತುಂಬಾ ಎದುರಿಸ್ತಾ ಇದ್ದಾರೆ. ಸೊ ಈ ಕೆಲವು ಸಲಹೆಗಳು ನಿಜವಾಗ್ಲೂ ಹೆಲ್ಪ್ ಆಗತ್ತೆ. ಕೆಲವು ತಿಂಗಳುಗಳು ನಾವು ರೂಢಿ ಮಾಡ್ಬೇಕಾಗತ್ತೆ. ಸ್ವಲ್ಪ ಕೆಲವು ತಿಂಗಳುಗಳನ್ನ ನಾವು ಕಷ್ಟಪಟ್ರೆ ಮಕ್ಕಳು ಅವರಾಗೆ ಆ ಒಂದು ಅವಧಿಯಲ್ಲಿ ಕುತ್ಕೊಂಡು ಅವರ ಒಂದು ಮನೆ ಪಾಠಗಳನ್ನ ಮುಗಿಸ್ಬಿಡ್ತಾರೆ. ಸೊ ಈ ಎರಡು ಸಲಹೆಗಳು ನಿಮ್ಗೆ ಹೇಗನ್ನಿಸ್ತು ಅಂತ ನನಗೆ ತಿಳಿಸಿ. ಆಮೇಲೆ ಏನೇ ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.